ಹಲಗೂರು ಸಮೀಪದ ಕೃಷ್ಣೇಗೌಡನ ದೊಡ್ಡಿ ಕೆರೆಯಲ್ಲಿ ಹೂಳು ತೆಗೆಯುವ ಕಾಮಗಾರಿ ಕಾಟಾಚಾರಕ್ಕೆ ನಡೀತಾ ಇದೆ ಅಂತ ಸಾರ್ವಜನಿಕರು ಆರೋಪಿಸಿದರು. ಭಾನುವಾರ ಬೆಳಿಗ್ಗೆ ಕೃಷ್ಣೇಗೌಡನ ದೊಡ್ಡಿ ರೈತರು ಮತ್ತು ಸಾರ್ವಜನಿಕರನ್ನ ಒಳಗೊಂಡ ಹಲವು ಮಂದಿ ಸದಸ್ಯರು ಕೆರೆ ಹೂಳೆತ್ತುವ ಜಾಗಕ್ಕಾಗಮಿಸಿ ಜೆಸಿಬಿ ಯಂತ್ರ, ಟಿಪ್ಪರ್ ಲಾರಿಗಳು ಕೆಲಸ ಮಾಡದಂತೆ ತಡೆಯೊಡ್ಡಿದರು. 2022-2023ನೇ ಸಾಲಿನಲ್ಲಿ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ 28 ಲಕ್ಷ ವೆಚ್ಚದಲ್ಲಿ ಕೆರೆಯ ಹೂಳು ತೆಗೆಯಲಾಗಿತ್ತು. 2024-25ನೇ ಸಾಲಿನಲ್ಲಿ 60 ಲಕ್ಷ ಅನುದಾನದ ಬಿಡುಗಡೆಯಾಗಿದ್ದು, ಕಳೆದ ಕೆಲವು ದಿನಗಳಿಂದ ಕೆರೆ ಹೂಳು ತೆಗೆಯುವ ಕಾಮಗಾರಿಯನ್ನ ಆರಂಭಿಸಲಾಗಿದೆ. ಆದರೆ ಕಳೆದ ಸಾಲಿನಲ್ಲಿ ಕೆಲಸ ಮಾಡಿದ್ದ ಜಾಗದಲ್ಲೇ ಈಗಲೂ ಗಿಡ ಗಂಟೆ ಕಿತ್ತು ಹಾಕಿದ್ದು, ಕಾಟಾಚಾರಕ್ಕೆ ಮಣ್ಣು ಅಗೆದು ನಿರ್ದಿಷ್ಟಪಡಿಸಿದಂತಹ ಕೆರೆಯ ಹೂಳು ತೆಗೆಯದೆ ಬಿಲ್ ಪಡೆಯಲು ಮುಂದಾಗಿದ್ದಾರೆ ಅಂತ ಆರೋಪಿಸಿದರು.
ಇವತ್ತೇನು ನಮ್ಮ ಬ್ಯಾಡಳ್ಳಿ ಕೆರೆ ಪಕ್ಕದಲ್ಲಿರ್ತಕ್ಕಂಥ ಗ್ರಾಮ ನಮ್ಮದು. ಈ ಬ್ಯಾಡಳ್ಳಿ ಕೆರೆಗೆ ಕಳೆದ ವರ್ಷವೂ ಕೂಡ ಗ್ರ್ಯಾಂಟಾಗಿ ಹೂಳೆತ್ತಿರ್ತಕ್ಕಂಥದ್ದು ಈ ನೆನ್ನೆ ಎತ್ತಿದ ರೀತಿ ಇದೆ. ಇವತ್ತೇನು ಮಾಡೋರು ಅಂತ ಯಾರೋ ಒಬ್ಬ ನನಗೆ ಟೆಂಡರ್ ಆಗದೆ ಅಂತೇಳಿ ಒಬ್ಬ ಗುತ್ತಿಗೆದಾರರು ಬಂದಿಲ್ಲಿ ಕೆಲಸ ಮಾಡ್ತವ್ರೆ. ಕೆಲಸ ಮಾಡ್ತವ್ರೆ ಅಂತಂದ್ರೆ ಏನು ಮಾಡ್ತಾರೆ ಅಂತಂದ್ರೆ ಅವರು ಮೊದಲು ಏನು ಮಾಡಿದರು ಅದನ್ನೇ ಅವರು ಡೋಸಿಂಗ್ ಮಾಡ್ಕೊಂಡು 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 ಪೂರ್ತಿ ಮುಣ್ಣೆತ್ತೀವಿ ಅಂತೇಳಿ ಎಲ್ಲ ನಮಗೆ ಈ ರೈತರುಗಳಿಗೆ ಅನ್ಯಾಯ ಮಾಡ್ತವ್ರೆ. ನಮಗೆ ಮೊದಲನೇ ಆದ್ಯತೆ ಏನಪ್ಪ ಅಂತಂದರೆ ಕೆರೆಗೆ ನೀರು ಬಿಡ್ತಕ್ಕಂಥದ್ದು ಮೊದಲನೇ ಆದ್ಯತೆ ನಮಗೆ.
ಬೇಸಿಗೆ ಕಾಲದಲ್ಲಿ ಕೆರೆಯ ಹೂಳು ತೆಗೆಯುವ ಕಾರ್ಯ ಮುಗಿಸಿದ್ರೆ ಮಳೆಗಾಲದಲ್ಲಿ ಕೆರೆ ತುಂಬಿಸಬಹುದಾಗಿತ್ತು. ಆದರೆ ಮಳೆಗಾಲದಲ್ಲಿ ಹೂಳು ತೆಗೆಯುವ ಕಾಮಗಾರಿ ಆರಂಭಿಸಿದ್ದು ಕೆರೆ ತುಂಬಿಸಲು ಸಾಧ್ಯವಿಲ್ಲದಂತಾಗಿದೆ. ಪರಿಣಾಮವಾಗಿ ರೈತರ ಕೊಳವೆ ಬಾವಿಗಳ ಅಂತರ್ಜಲ ಮತ್ತಷ್ಟು ಕೆಳಕ್ಕೆ ಕುಸಿಯಲಿದ್ದು, ಮುಂದಿನ ದಿನಗಳಲ್ಲಿ ರೈತರು ಸಂಕಷ್ಟ ಎದುರಿಸಬೇಕಾಗಿದೆ ಅಂತ ನೋವು ತೋಡಿಕೊಂಡ್ರು. ಸಣ್ಣ ನೀರಾವರಿ ಇಲಾಖೆ ಎಂಜಿನಿಯರ್ ಕೂಡಲೇ ಸ್ಥಳಕ್ಕಾಗಮಿಸಿ ಕಾಮಗಾರಿ ಸ್ಥಳವನ್ನು ಪರಿಶೀಲನೆ ನಡೆಸಬೇಕು. ಕಂದಾಯ ಇಲಾಖೆಯ ಸರ್ವೇಯರ್ ಮೂಲಕ ಕೆರೆಯನ್ನು ಅಳತೆ ಮಾಡಿಸಿ ಗಡಿ ಗುರುತಿಸಿ ಸುತ್ತಲೂ ಕೆರೆಯ ಒತ್ತುವರಿಯನ್ನು ತೆರವುಗೊಳಿಸಬೇಕು. ಕೆರೆಯಲ್ಲಿ ಹೂಳು ತೆಗೆಯುವ ನಿಗದಿತ ಜಾಗವನ್ನು ಗುರುತಿಸಿ ಸದರಿ ಭಾಗದಲ್ಲಿ ಕೆರೆ ಹೂಳು ತೆಗೆಯುವ ಕಾಮಗಾರಿ ಮುಂದುವರಿಸಬೇಕು ಅಂತ ಒತ್ತಾಯಿಸಿದರು.
ಗುತ್ತಿಗೆದಾರರು ಕೆಲಸ ಆಮೇಲೆ ಮಾಡ್ಬೋದು. ಯಾಕೆಂತಂದರೆ ಈಗ ಇರ್ತಕ್ಕಂಥದ್ದು ಆ ಬಾರೆ ಮುಣ್ಣೆತ್ತಾನೆ ಅವರು ಎಲ್ಲಿ ಮೊದಲು ಹಳೇದು ಮುಣ್ಣೆತ್ತಿದ್ರು ಅದೇ ಜಾಗದಲ್ಲಿ ಬಂದು ಮುಣ್ಣೆತ್ಕೊಂಡು ಇವತ್ತು ದುಡ್ಡು ಮಾಡ್ಕೊಂಡು ಹೋಗಿ ಬಂದವರು ಇವರು. ದಯಮಾಡಿ ಈ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಇಲ್ಲಿ ಬಂದು ಪರಿಶೀಲನೆ ಮಾಡಿ ಏನು ಮಾಡ್ತಾವ್ರೆ ಏನು ಅಂತೇಳಿ. ಯಾವ ಇಂಜಿನಿಯರು ಕೂಡ ಇಲ್ಲಿ ಬರಲ್ಲ, ಸ್ಪಾಟಿಗೆ ಬರಲ್ಲ ಇಲ್ಲಿ. ನಾನು ಫೋನ್ ಮಾಡಿ ಮಾಡಿ ಸಾಕಾಯ್ತು. ಕಿರಣ್ ಅವರು ಫೋನ್ ಮಾಡಿದ್ರೆ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ಧಮಕಿ ಆಗ್ತಾನೆ ನನಗೆ ಕಿರಣ್ ಅದಕ್ಕೆ ಹೇಳಿದ್ದೀನಿ, ಅವ್ರಿಗೂ ಹೇಳಿದ್ದೀನಿ, ಬಾಪ ಅಲ್ಲಿ ಎಷ್ಟು ಜನ ನೀವು ಬಂದಿದ್ದೀಯ ಇದಕ್ಕೆ ಬಂದಿದ್ದೀಯ ಅಂತ ಹೇಳಿದ್ರೆ ನಂದು ಜವಾಬ್ದಾರಿ, ನನ್ನ ಜವಾಬ್ದಾರಿ ನಿಮ್ಗೆ ಯಾಕ್ರಿ ಅದು ನನಗೆ ಧಮಕಿ ಆಗ್ತಾನೆ. ದಯಮಾಡಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಅವ್ನ ಬಗ್ಗೆ ಕ್ರಮ ವಹಿಸಬೇಕು. ಇಲ್ಲ ಅಂತಂದ್ರೆ ನಾವು ದೊಡ್ಡದಾಗಿ ಹೋರಾಟ ಮಾಡ್ತೀವಿ. ಇವತ್ತು ಒಂದು 50-60 ಜನ ಬಂದು ಇಲ್ಲಿ ಹೋರಾಟ ಮಾಡ್ತಿದ್ದೀವಿ. ನಾವು ಹೋರಾಟ ಮಾಡ್ತಾ ಇರೋದು ಗುತ್ತಿಗೆದಾರನ ಪರ, ಕೆರೆಗೆ ನೀರು ಬಿಡಬೇಕು, ಇಲ್ಲ ಒಳ್ಳೆ ರೀತಿ ಕೆಲಸ ಮಾಡಿಸ್ಬೇಕು. ಇವತ್ತು ಕೆರೆ ತುಂಬುವಂಥ ಟೈಮ್ಗಳಲ್ಲಿ ಇವ್ರು ಬಂದ್ಬಿಟ್ಟು ಇವತ್ತು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಇವತ್ತು ರೈತರ ಪಂಪ್ ಸೆಟ್ಗಳೆಲ್ಲ ಹಾಳಾಗವೆ, ನೀರಲ್ಲಿ ಇವತ್ತು ಕುಡಿಲಿಕ್ಕೆ ನೀರಿಲ್ಲ ಪಂಪ್ ಸೆಟ್ಗಳಲ್ಲಿ. ಅಂತ ನೀರು ಪರಿಸ್ಥಿತಿ ನಿರ್ಮಾಣ ಆಗಿದ್ರು ಕೂಡ ಇವತ್ತು ಬಂದು ಇಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ ನಮ್ಗೆ ತುಂಬ ಅನ್ಯಾಯ ದ್ರೋಹ ಮಾಡ್ತಾವ್ರೆ. ಅವ್ರ ವಿರುದ್ಧವಾಗಿ ಕಠಿಣವಾದ ಕ್ರಮ ವಹಿಸಬೇಕು ಸರ್ಕಾರದವರು ಅಂತೇಳಿ ಈ ತಡೆದಿರೋ ಉದ್ದೇಶ ಏನಪ್ಪ ಅಂತಂದ್ರೆ, ನಾವು ತಡಿಬೇಕು ಅನ್ನೋ ಒಂದೇ ಒಂದು ಕಾರಣ ತಡಿತಾರೆ. ಇಲ್ಲಿ ಏನಪ್ಪ ಅಂತಂದ್ರೆ, ಮೊದಲು ಎಲ್ಲಿ ಕೆಲಸ ಮಾಡಿದ್ರು ಆ ಕೆಲಸ ಅಲ್ಲಿ ಮಾಡಬೇಡಿ, ನೀವು ಹೋಗಿ ದಿಬ್ಬವನ್ನೇ ಎತ್ತಿ, ನೀವು ದಿಬ್ಬ ಎತ್ತಿ ಏನು ಅದ್ಬಸ್ ಇದೆ ಅದ್ಬಸ್ ಫಿಕ್ಸ್ ಮಾಡಿ ಫಸ್ಟು ತೆರವು ಮಾಡಿಸಿ ಸುತ್ತ ಟ್ರೆಂಚ್ ಮಾಡಿ ಅಂತೇಳಿ ಕುಡಿದು ನೀರು ಬರ್ತದೆ. ಅಲ್ಲಿ ಫಾರೆಸ್ಟ್ ಒಂದು ಸ್ವಲ್ಪ ಅಲ್ಲಿ ಮೊದಲೇ ಒಂದು ಅಡ್ಲಾಗೆ ಕಟ್ಟಿಟ್ಬಿಟ್ಟವ್ರೆ, ಅದನ್ನು ಫಸ್ಟು ತೆರವು ಮಾಡಿಸ್ಬೇಕು. ಇವರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತೆರವು ಮಾಡಿಸಿದ್ರೆ ಕೆರೆಗೆ ನೀರು ಬರ್ತದೆ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಕರಲಕಟ್ಟೆ ಸುರೇಶ್, ಗ್ರಾಮದ ಮುಖಂಡರಾದ ಪುಟ್ಟೇಗೌಡ, ಶಂಕರ್, ಶ್ರೀನಿವಾಸ್, ಮಧು, ಮಹೇಶ್, ಬಸವರಾಜು, ತಿಮ್ಮಪ್ಪ, ಮೋದಿ ರವಿ ಸೇರಿದಂತೆ ಹಲವರು ಭಾಗವಹಿಸಿದರು.